Bagalakunte Triveni public school ಬಳಿಯೊಂದು ಹೋಟೆಲ್ ಸಿಲಿಕಾನ್ ಸಿಟಿ ಜನರನ್ನ ತನ್ನತ್ತ ಕೈ ಬೀಸಿ ಕರೀತಾ ಇದೆ. ಬಾಗಲಗುಂಟೆಯ ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿರೋ ಈ ಹೋಟೆಲ್ ಬೆಂಗಳೂರಿಗರ ನೆಚ್ಚಿನ ಹೋಟೆಲ್ ಎನಿಸಿಕೊಂಡಿದೆ. ಇದು ಗ್ರಾಹಕ ಸ್ನೇಹಿಯಾಗಿದ್ದು ಅತಿ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಮತ್ತು ರುಚಿಕರ ತಿನಿಸುಗಳು ಇಲ್ಲಿ ಲಭ್ಯವಿದೆ. ಶುಚಿ ರುಚಿಯೊಂದಿಗೆ ವಿಶಾಲವಾದ ಹೊರಾಂಗಣ ಕೂಡ ಇದೆ. ಹೋಟೆಲ್ ಮುಂಭಾಗದಲ್ಲಿ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹೋಟೆಲ್ ಉದ್ಯಮದಲ್ಲೇ 30 ವರ್ಷಗಳ ಅನುಭವವನ್ನ ಹೊಂದಿರುವ ಅರುಣ್ ಶೆಟ್ಟಿ ಮತ್ತು ಭಾಸ್ಕರ್ ಶೆಟ್ಟಿ ಜೊತೆಯಾಗಿ ಉಡುಪಿ ಗಾರ್ಡನ್ ವೆಜ್ ರೆಸ್ಟೋರೆಂಟ್ ಅನ್ನ ಪ್ರಾರಂಭಿಸಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದಲೇ ಗ್ರಾಹಕರ ಸೇವೆಗೆ ಈ ಹೋಟೆಲ್ ಅಣಿಯಾಗಿರುತ್ತೆ. ಇಡ್ಲಿ, ವಡಾ, ಚೌಚೌ ಬಾತ್, ವೆರೈಟಿ ದೋಸಾ ಐಟಂಗಳು, ಸೌತ್ ಇಂಡಿಯನ್ ತಿಂಡಿಯಾದಂತಹ ಖಾರಾ ಬಾತ್, ಕೇಸರಿ ಬಾತ್ ಹೀಗೆ ನಾನಾ ತಿಂಡಿಗಳು ಗ್ರಾಹಕರನ್ನ ಆಕರ್ಷಿಸುತ್ತವೆ. ರಾತ್ರಿ 10:30ರವರೆಗೂ ಹೋಟೆಲ್ ಸೇವೆ ಲಭ್ಯವಿದೆ. ಬೆಳಗ್ಗೆ 6 ಗಂಟೆಗೆ ಪ್ರಾರಂಭವಾಗುವ ಈ ಹೋಟೆಲ್ ರಾತ್ರಿ 10:30ರವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ದಕ್ಷಿಣ ಭಾರತ, ಉತ್ತರ ಭಾರತೀಯ ಮತ್ತು ಚೈನೀಸ್ ಪಾಕಪದ್ಧತಿಯಲ್ಲಿ ಪರಿಣಿತಿ ಹೊಂದಿದ್ದು ಇಲ್ಲಿ ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತು ನಾರ್ತ್ ಇಂಡಿಯನ್ ಮೀಲ್ ಸವಿಯೋಕೆ ದೂರದ ಊರುಗಳಿಂದ ಇಲ್ಲಿಗೆ ಭೇಟಿ ನೀಡುವಂತಹ ಜನರು ಸಾಕಷ್ಟಿದ್ದಾರೆ. ಅವರ ಆಹಾರದಿಂದ ನೀವು ನಿರಾಶೆಗೊಳ್ಳುವುದಿಲ್ಲ. ಯಾಕಂದ್ರೆ ಇಲ್ಲಿ ಗರಿಗರಿ ಮತ್ತು ರುಚಿಕರವಾದ ರೋಟಿಗಳು ದೊರೆಯುತ್ತವೆ. ರೋಟಿ ಜೊತೆಗೆ ನೀಡುವಂತಹ ಕಡಾಯಿ ಅಂತೂ ಬಾಯಲ್ಲಿ ನೀರರಿಸುವಂತಿರುತ್ತೆ. ಇಲ್ಲಿರುವ ಆಹಾರವು ಟೇಸ್ಟಿ ಮತ್ತು ತಾಜಾ ಲಭ್ಯವಿರುವ ಅತ್ಯುತ್ತಮ ಪದಾರ್ಥಗಳೊಂದಿಗೆ ಬೇಯಿಸಲಾಗುತ್ತೆ. ಇನ್ನು ರುಚಿಕರವಾದ ಬೆಳಗಿನ ತಿಂಡಿ ಜೊತೆಗೆ ದಕ್ಷಿಣ ಕನ್ನಡದ ಸಾಂಪ್ರದಾಯಿಕ ತಿನಿಸಿಗೆ ಇಲ್ಲಿ ವಿಶೇಷ ಆದ್ಯತೆಯನ್ನ ಕೊಡಲಾಗಿದ್ದು ಮಂಗಳೂರು ಬನ್ಸ್, ಗೋಳೆ ಬಜೆಯನ್ನ ತಯಾರಿಸ್ತಾರೆ. ಕೇವಲ ಸೌತ್ ಇಂಡಿಯನ್ ಮಾತ್ರವಲ್ಲ, ಗೋಬಿ ನೂಡಲ್ಸ್, ನಾರ್ತ್ ಇಂಡಿಯನ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಇಲ್ಲಿ ಲಭ್ಯ.
ನಮ್ಮ ಹೋಟ್ಲಲ್ಲಿ ಬಂದುಬಿಟ್ಟು ಪಾರ್ಟಿ ಹಾಲ್ ಇರುತ್ತೆ. ನಿಮಗೆ ಮೇಯ್ನಾಗಿ ಪಾರ್ಟಿ ಹಾಲ್ ಅಂದರೆ ನಮ್ದು ಇವಾಗ 350ಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ನಿಮ್ಗೆ ಯಾವುದೇ ರೀತಿಯಲ್ಲಿ ಹಾಲ್ ರೆಂಟ್ ಕೂಡ ಇರಲ್ಲ, ನೋ ಯಾವುದೇ ಕೂಡ ಚಾರ್ಜಸ್ ಕೂಡ ಇರಲ್ಲ. ಈವನ್ ಡೆಕೋರೇಷನ್ ಆಗಿರ್ಬೋದು, ನಿಮಗೆ ಬೇರೆ ಯಾವುದೇ ಎನಿ ಒನ್ ಆಗಿರ್ಬೋದು, ನಾವೇ ಮಾಡಿಕೊಡ್ತೀವಿ. ಯಾವುದೇ ಹೊಸ ಕಸ್ಟಮರ್ ಬಂದಿರ್ಬೋದು, ಬಟ್ ನಿಮ್ಮ ಕಡೆಯಿಂದ ಡೆಕೋರೇಷನ್ ಇದ್ದರೂ ಕೂಡ ಅಲೌ ಮಾಡ್ತೀವಿ, ಅದರಲ್ಲಿ ಏನು ಇದಿಲ್ಲ. ಮತ್ತು ನಮ್ಮಲ್ಲಿ ದೋಸೆ ಮತ್ತು ಸೌತ್ ಇಂಡಿಯನ್ ಥಾಲಿ ಆಗಿರ್ಬೋದು, ಕೋಸ್ಟಲ್ ಸ್ಪೆಷಲ್ ಸ್ವೀಟ್ಸ್ ಆಗಿರ್ಬೋದು, ಆಲುಬಾಯಿ ಮತ್ತು ಕೋಸ್ಟಲ್ಲು ಎಲ್ಲವುದು ತುಂಬ ಐಟಮ್ಗಳಿರುತ್ತೆ ಆ ಥರದ್ದು. ಮತ್ತು ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ ನಮ್ಮಲ್ಲಿ.
ಕ್ವಾಲಿಟಿ ಕ್ವಾಂಟಿಟಿ ಜನರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ನಿಮ್ಮ ಹೋಟೆಲಿಗೆ ಬರೋರು?
ನಮ್ಮ ಹೋಟ್ಲಿಗೆ ಬರೋ ಕಸ್ಟಮರಿಗೆ ಏನು ಹೇಳೋದಂದರೆ, ಕ್ವಾಲಿಟಿ ಆಗಿರ್ಬೋದು, ನಾವು ಯಾವುದೇ ರೀತಿಯಲ್ಲಿ ಆಯಿಲ್ ಜಾಸ್ತಿ ಇದು ಮಾಡಲ್ಲ, ತುಂಬ ಗೀನೇ ನಂದಿನಿ ಉತ್ಪನ್ನಗಳನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ. ಅದರಿಂದ ನೋಡಿ, ಕ್ವಾಲಿಟಿ ಕ್ವಾಂಟಿಟಿ ಎರಡು ಚೆನ್ನಾಗಿರುತ್ತೆ, ಬನ್ನಿ.
ಮಾಡಿಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ನೋಡಿ, ಗೊತ್ತಾಗತ್ತೆ.
ಓಕೆ, ಇನ್ನು ಯಾವುದು ಹೆಚ್ಚಾಗಿ ಮೂವಿಂಗ್ ಐಟಮ್ ನಿಮ್ಮ ಹೋಟೆಲಲ್ಲಿ?
ಮೂವಿಂಗ್ ಐಟಮ್ ಅಂತ ಹೇಳಿದರೆ ನಮ್ಮಲ್ಲಿ ಸೌತ್ ಇಂಡಿಯನ್ದು ಬ್ರೇಕ್ಫಾಸ್ಟ್ ಐಟಮು ಮತ್ತು ಸೌತ್ ಇಂಡಿಯನ್ ಮೀಲ್ಸ್ ತುಂಬ ಮೂವಿಂಗ್ ಇರುತ್ತೆ. ಮತ್ತು ನಾರ್ತ್ ಇಂಡಿಯನ್ ಕೂಡ ಮತ್ತು ಚೈನೀಸ್ ಕೂಡ ಇರುತ್ತೆ. ಚೈನೀಸಲ್ಲಿ ಕಾಂಟಿನೆಂಟಲ್ ಐಟಮ್ ಕೂಡ ಇರುತ್ತೆ, ಅದು ಕೂಡ ತುಂಬ ಮೂವಿಂಗ್ ಇರುತ್ತೆ. ಮತ್ತು ತುಂಬ ಸ್ಪೆಷಲ್ ಐಟಮ್ಸ್ ಇರುತ್ತೆ. ಮತ್ತು ವೀಕ್ಲಿ 2 ಟೈಮ್ಸ್ ನಾವು ಮಿಲ್ಸಲ್ಲಿ ಸೇಮ್ ಪ್ರೈಸಿಗೆ ಹೋಳಿಗೆ ಊಟ ಅಂತ ಕೊಡ್ತಾಯಿದ್ದೀವಿ. ಅದು ಕೂಡ ತುಂಬ ಜನ.
ಯಾವತ್ತೆಲ್ಲ ಇರುತ್ತೆ ಹೋಳಿಗೆ?
ಅದು ನಿಮಗೆ ಮಂಗಳವಾರ ಮತ್ತು ಶುಕ್ರವಾರ 2 ದಿನ ಕೂಡ ಇರುತ್ತೆ.
ಓಕೆ, ನಾರ್ಮಲ್ ಊಟನೂ ಅದನ್ನು ಸೇಮ್ ಪ್ರೈಸ್?
ನಾರ್ಮಲ್ ಊಟ ಸೇಮ್ ಪ್ರೈಸಿಗೆ ಕೊಡ್ತೀವಿ.
ಓಕೆ,
ವೀಕ್ಲಿ ಕಸ್ಟಮರಿಗೋಸ್ಕರನೇ ಮಾಡಿರೋದು ಅದು. 2 ಟೈಮ್ಸ್ ಆಫರ್ ಥರ 2 ಟೈಮ್ಸ್ 2 ಡೇಸ್ ಕೊಟ್ಟೆ ಕೊಟ್ಟೆ ಕೊಡ್ತೀವಿ.
ಆಫರ್ ಥರ. ಓಕೆ, ಯಾಕೆ ಗ್ರಾಹಕರು ನಿಮ್ಮ ಹೋಟೆಲನ್ನೇ ಚೂಸ್ ಮಾಡಬೇಕು ಅಂತ?
ಮೇಯ್ನಾಗಿ ಕ್ವಾಲಿಟಿ, ಕ್ವಾಂಟಿಟಿ ಮೇಯ್ನಾಗಿರೋದೇ ಅದರಲ್ಲೇ. ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಹೈಜಿನಿಕ್, ಅದು ಕಂಪಲ್ಸರಿ ನಾವು ಮೇಂಟೈನ್ ಮಾಡೇ ಮಾಡ್ತೀವಿ ಅದನ್ನ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸಚಿನ್ ಅಂತ.
ಹೋಟೆಲಲ್ಲಿ ಪಾಲುದಾರ.
ಹಾಂ, ಪಾಲುದಾರ್.
ಮದುವೆ ಅಥವಾ ಇತರೆ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ಸರ್ವಿಸ್ ಅನ್ನು ಸಹ ಈ ಹೋಟೆಲ್ನಲ್ಲಿ ನೀಡಲಾಗ್ತಾ ಇದೆ. ಅಷ್ಟೇ ಅಲ್ಲ, ವಿಶಾಲವಾದ ಎಸಿ ಪಾರ್ಟಿ ಹಾಲ್ನಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳು ಆರಾಮಾಗಿ ಕುಳಿತುಕೊಳ್ಳುವುದರ ಜೊತೆಗೆ ವಿಶಾಲವಾದ ಊಟದ ಹಾಲ್ನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಕುಳಿತುಕೊಳ್ಳಲು ಎಸಿ ಬೇಕೆಂದು ಕೇಳುವಂತಹ ಜನರಿಗಾಗಿಯೇ ಈ ಹೋಟೆಲ್ನಲ್ಲಿ ವಿಶಾಲವಾದ ಎಸಿ ಹಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. 50ಕ್ಕೂ ಹೆಚ್ಚು ಮಂದಿ ಕುಳಿತುಕೊಳ್ಳಬಹುದಾದ ವಿಶಾಲವಾದ ಎಸಿ ಹಾಲ್ ಇದಾಗಿದೆ. ಇಲ್ಲಿ ಶುಭ ಸಮಾರಂಭಗಳಿಗೆ ಕೇಟರಿಂಗ್ ವ್ಯವಸ್ಥೆ ಮಾತ್ರವಲ್ಲ, ಕಾರ್ಪೊರೇಟ್ ಕೇಟರಿಂಗ್ ವ್ಯವಸ್ಥೆಯೂ ಲಭ್ಯವಿದೆ. ಇಲ್ಲಿ ಸಿಗುವ ಕಾಫಿ, ಟೀ, ಮಾಲ್ಟ್ ಮತ್ತು ಸಿಹಿ ತಿಂಡಿಯ ತಯಾರಿಕೆಗೆ ನಂದಿನಿ ಉಪಕರಣಗಳನ್ನೇ ಬಳಸ್ತಾರೆ. ವಿಶೇಷವಾಗಿ ಇಲ್ಲಿ ತಯಾರಿಸುವ ಘೀ ಪುಡಿ masala dosa, open butter masala dosa, ಬೆಣ್ಣೆ ದೋಸೆ ಎಲ್ಲಾ ರೀತಿಯ ತಿನಿಸಿಗೂ ನಂದಿನಿ ಉಪಕರಣಗಳನ್ನೇ ಬಳಸ್ತಾರೆ. ಇನ್ನು ಈ ಹೋಟೆಲ್ಗೆ ಭೇಟಿ ಕೊಟ್ಟಂತಹ ಗ್ರಾಹಕರ ರಿವ್ಯೂ ಹೀಗಿತ್ತು ನೋಡಿ.
ಈ ಹೋಟೆಲಲ್ಲಿ ಫುಡ್ ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಹೇಗೆ?
ಬೇರೆ ಹೋಟೆಲ್ಗೆ ಕಂಪೇರ್ ಮಾಡ್ತಾ ಇದ್ವಿ ಫಸ್ಟು. ಈ ಹೋಟ್ಲಿಗೆ ಬಂದು ಇದು ಫಿಫ್ತ್ ಟೈಮ್ ಬರ್ತಾ ಇರೋದು. ಬೇರೆ ಕಡೆ ಪಾರ್ಕಿಂಗ್ ಸ್ಪೇಸ್ ಇರಲಿಲ್ಲ, ಏನೂ ಇರಲಿಲ್ಲ. ಇಲ್ಲಿ ಪಾರ್ಕಿಂಗ್ ಸ್ಪೇಸ್ ಕೂಡ ಇದೆ ಮತ್ತು ಫುಡ್ ಕೂಡ ಟೇಸ್ಟ್ ಆಗಿದೆ. ಅದಕ್ಕೋಸ್ಕರ ಮತ್ತು ಫ್ರೆಂಡ್ಸು ಫ್ಯಾಮಿಲಿಗೂ ಪ್ರಿಫರ್ ಮಾಡ್ತೀನಿ, ತೊಂದರೆ ಇಲ್ಲ. Thank you.
ಏನು ಹೆಚ್ಚಾಗಿ ಆರ್ಡರ್ ಮಾಡ್ತೀರಿ ಇಲ್ಲಿ ಬಂದಾಗ?
ನಾನು ಇಲ್ಲಿ ಬಂದಾಗ ಪೂರಿ ಸಾಗು ನನಗೆ ಫೇವ್ರೇಟ್.
ಸೌತ್ ಇಂಡಿಯನ್ ಡಿಶಸ್ ಚೆನ್ನಾಗಿ.
ಹಾಂ, ಇಷ್ಟ ಇದೆ.
ಓಕೆ, ಒಂದು ಹೋಟೆಲ್ ಅಂತ ಬಂದ್ರೆ ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸಿಂಗ್ ಎಲ್ಲವನ್ನ ನೋಡ್ತೀವಿ, ಮತ್ತೆ ಕ್ಲೆನ್ಲಿನೆಸ್, ಇದ್ರ ಬಗ್ಗೆ ಇಲ್ಲಿ ಯಾವ ರೀತಿ ಇದೆ?
ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಇದೆ. ನಾನು ಅದನ್ನೇ ನಮ್ಮ ಇವ್ರಿಗೆ ಹೋಟ್ಲರ್ಗೆ ಹೇಳಬೇಕು ಅಂತ ಮೊನ್ನೆ ಒಂದು 2-3 ಸತಿ ಗೋಬಿ ಮಂಚೂರಿ ತೊಗೊಂಡೋಗಿದ್ವಿ. ಆ ಒಂದು ಗೋಬಿ ಮಂಚೂರಿ ಒಂದು 4 to 5 members ತಿನ್ಬೋದು, ಅಷ್ಟು ಕ್ವಾಂಟಿಟಿ ಕೊಡ್ತಾರೆ. ಅದಕ್ಕೆ we love it.
Okay, ಇನ್ನು ನಾರ್ತ್ ಇಂಡಿಯನ್ ಡಿಶಸ್ ಅದ್ರ ಬಗ್ಗೆ?
North Indian sorry try ಮಾಡಿಲ್ಲ.
ಟ್ರೈ ಮಾಡಿಲ್ಲ. ಟ್ರೈ ಮಾಡಿರೋದೆಲ್ಲ ವೆಸ್ಟ್.
ಓಕೆ,
ಓಕೆ, ಇನ್ನು ಪಾರ್ಕಿಂಗ್ ವ್ಯವಸ್ಥೆ, ಆಂಬಿಯನ್ಸು, ಸೀಟಿಂಗ್?
ಹಾಂ, ಪಾರ್ಕಿಂಗ್ ತುಂಬ ಚೆನ್ನಾಗಿದೆ. ಬ್ಯಾಗ್ ಇರೋದ್ರಿಂದ ನಮಗೆ ಮೇನ್ಲಿ ಈ ರೋಡಲ್ಲಿ ಕಂಪೇರ್ ಮಾಡಿದ್ರೆ ಪಾರ್ಕಿಂಗೇ ಮೇನು. ಪಾರ್ಕಿಂಗ್ ಚೆನ್ನಾಗಿರೋದ್ರಿಂದ ಹೋಟ್ಲಿಗೆ ತುಂಬ ಜನ ಬರ್ತಾರೆ.
ಹೋಟೆಲ್ ಅಂತ ಬಂದ್ರೆ ಈಗ ಮನೆಗೆ ಹೋದ್ಮೇಲೆ ಏನೋ ಹೋಟೆಲ್ ಅಲ್ಲಿ ತಿಂದ್ವಿ ಅನ್ಸುತ್ತೆ. ಇಲ್ಲಿಂದ ಹೋದ್ಮೇಲೆ ಆ ಟೆನ್ಷನ್ ಇರುತ್ತಾ?
ಇರಲ್ಲ. ಮನೇಲಿರೋ ಟೆನ್ಷನ್ನ ಹೋಗೋಕ್ಕೋಸ್ಕರನೇ, ನಮ್ಮ ಮೈಂಡು ಫ್ರೀ ಆಗೋಕ್ಕೋಸ್ಕರನೇ ಹೋಟೆಲಿಗೆ ಬರೋದು, ಬೇರೆ ಬೇರೆ ಡಿಶ್ನ ನಾವು ಪ್ರಿಫರ್ ಮಾಡೋದು. ಅದರಿಂದ ಮನೆಗೆ ಹೋದಾಗ ನಮಗೆ ಸಂತೋಷ ಆಗುತ್ತೆ.
See, quality wise it's very good, ಚೆನ್ನಾಗಿದೆ. ಕ್ವಾಂಟಿಟಿನೂ ಚೆನ್ನಾಗಿ ಕೊಡ್ತಾರೆ. ಬಟ್ ಟೇಸ್ಟ್ ವೈಸ್ ಆಲ್ಸೋ ತುಂಬ ಚೆನ್ನಾಗಿದೆ. ಬಟ್ ಎವ್ರಿ ವೀಕೆಂಡ್ಸ್ ನಾವು ಇಲ್ಲೇ ಬರೋದು. So we'll be having here.
ಏನ್ ಆರ್ಡರ್ ಮಾಡ್ತೀರಿ ಜಾಸ್ತಿ? ಯಾರ ಜೊತೆ ಬರ್ತೀರಿ?
ಬೇಸಿಕಲಿ ನಾನು ನನ್ನ ಮಗನ ಜೊತೆ ಬಂದಿರೋದು. ಸೊ ನಾವು ಇಲ್ಲಿ ಬಂದಾಗ puri, we like a puri over here and he like a masala dosa. So ಹಂಗಾಗಿ ನಾವು ಅದನ್ನು ಜಾಸ್ತಿ ತಗೊಳ್ಳೋದು.
ಅಂದ್ರೆ ಹೋಟೆಲ್ಗೆ ಸಮೀಪದಲ್ಲೇ ಇದ್ದೀರಾ?
ಸೊ ನಮ್ಮ ಹತ್ರ ಇದೆ ಹೋಟೆಲ್, so that's reason we are coming.
Okay sir, ಇನ್ನು ಆಂಬಿಯನ್ಸ್ ಅಥವಾ food ಅಲ್ಲಿ ಏನ್ ಇಷ್ಟ ಆಗುತ್ತೆ ಬೇರೆ ಹೋಟೆಲ್ ಕಂಪೇರ್ ಮಾಡಿದ್ರೆ?
See, ಕಂಪೇರ್ ಮಾಡಿದ್ರೆ, see, the puris I like more better here. Plus meals ಇರ್ಬೋದು. So their meals quantity of that is good.
So ಈ ಪೂರಿ ಬಿಟ್ಟು ಬೇರೆ ಏನ್ ಇಷ್ಟ ಆಗುತ್ತೆ?
ಪೂರಿ ಬಿಟ್ಟರೆ ಇವ್ರು ಬಿಸಿಬೇಳೆ ಭಾತ್ ಚೆನ್ನಾಗಿರುತ್ತೆ. ಸೊ ನಾರ್ತ್ ಇಂಡಿಯನ್ ಡಿಶಸ್ ಚೆನ್ನಾಗಿ ಮಾಡ್ತಾರೆ. So those kind of things, it's good.
Cleanliness ಬಗ್ಗೆ ಏನು?
See, the neatness, cleanliness thing is very hygienic. So there is no compromise on that. So it's very good.
Madam, ಇವತ್ತು ಫಸ್ಟ್ ಟೈಮ್ ಬಂದಿರೋದು. ಮಸಾಲೆ ದೋಸೆ, ವಡೆ ತೊಗೊಂಡಿದ್ದೀವಿ. ಚೆನ್ನಾಗಿದೆ ಫುಡ್ಡು.
ಓಕೆ, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ?
ಚೆನ್ನಾಗಿದೆ ಮೇಡಮ್. ಪ್ರೈಸ್ ವೈಸು ಚೆನ್ನಾಗಿದೆ, ಫುಡ್ಡು ಚೆನ್ನಾಗಿದೆ.
ಓಕೆ, ಏನ್ ಅನ್ಸ್ತು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಇವಾಗ ಕ್ಲೆನ್ಲಿನೆಸ್ ಅದ್ರ ಬಗ್ಗೆ ಎಲ್ಲ ಒಂದು
ಫಸ್ಟ್ ಎಕ್ಸ್ಪೀರಿಯನ್ಸ್ ಹೈಜೀನ್ ಚೆನ್ನಾಗಿದೆ ಮೇಡಮ್. ಗೊತ್ತಾಗುತ್ತಲ್ಲ ನೋಡಿದ್ರೇ. ಹೈಜೀನ್ ಕೂಡ ಚೆನ್ನಾಗಿದೆ. So everything is good.
Taste ಹೇಗೆ?
Taste ಚೆನ್ನಾಗಿದೆ, ಕ್ಲೀನ್ಲಿನೆಸ್ ಚೆನ್ನಾಗಿದೆ ಮೇಡಮ್. ಆ್ಯಕ್ಚುಲಿ ಫಸ್ಟ್ ಟೈಮ್ ಅಲ್ಲ, ದೋಸೆನ ನೆಕ್ಸ್ಟ್ ಹೋದಾಗ ಗೊತ್ತಾಗುತ್ತೆ, ನೆಕ್ಸ್ಟ್ ಟೈಮ್ ಬಂದಾಗ.
ಹೇಳಿ.
ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫುಡ್. ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿರೋದು, ತುಂಬ ಚೆನ್ನಾಗಿದೆ.
ಸೊ ಟೇಸ್ಟ್ ಎಲ್ಲ ಹೇಗೆ?
ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ, ಚೆನ್ನಾಗಿದೆ, ಪಾರ್ಕಿಂಗ್ ಚೆನ್ನಾಗಿದೆ.
ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ?
ಒಟ್ಟಾರೆಯಾಗಿ ನೀವೇನಾದ್ರೂ bagalakunte ಹೆಸರುಘಟ್ಟ ಮುಖ್ಯ ರಸ್ತೆಗೆ ಭೇಟಿ ಕೊಟ್ರೆ ಉಡುಪಿ ಗಾರ್ಡನ್ ವೆಜ್ ರೆಸ್ಟೋರೆಂಟ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.